ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ದೇವರ ವಾಕ್ಯವನ್ನು ಆಲಿಸೋಣ. ಯೇಸುಸ್ವಾಮಿ ತಮ್ಮ ಬೋಧನೆಯನ್ನು ಮುಗಿಸಿದ್ದೇ ಸಿಮೋನನಿಗೆ, ನೀರು ಆಳವಾಗಿರುವ ಸ್ಥಳಕ್ಕೆ ದೋಣಿಯನ್ನು ಹಾಯಿಸಿ ಮೀನು ಬೇಟೆಗೆ ನಿಮ್ಮ ಬಲೆಗಳನ್ನು ಹಾಕಿರಿ ಎಂದರು. ಅದಕ್ಕೆ ಸಿಮೋನನು, ಗುರುವೇ, ರಾತ್ರಿಯೆಲ್ಲ ದುಡಿದಿದ್ದೇವೆ, ಏನೂ ಸಿಗಲಿಲ್ಲ. ಆದರೂ ನಿಮ್ಮ ಮಾತಿನ ಮಾತಿಗೆ ಬೆಲೆ ಕೊಟ್ಟು ಬಲೆಗಳನ್ನು ಹಾಕುತ್ತೇವೆ ಎಂದನು. ಬಲೆಗಳನ್ನು ಹಾಕಿದ್ದೇ ಮೀನುಗಳು ರಾಶಿ ರಾಶಿಯಾಗಿ ಸಿಕ್ಕಿಕೊಂಡವು. ಬಲೆಗಳು ಹರಿದು ಹೋಗುವುದರಲ್ಲಿದ್ದವು. ಆದುದರಿಂದ ಬೇರೆ ದೋಣಿಯಲ್ಲಿದ್ದ ತಮ್ಮ ಸಂಗಡಿಗರಿಗೆ ಸನ್ನೆ ಮಾಡಿ ಸಹಾಯಕ್ಕಾಗಿ ಕರೆದುಕೊಂಡರು. ಅವರೆಲ್ಲರೂ ಸೇರಿ ಮೀನುಗಳನ್ನು ತುಂಬಿಸಿಕೊಳ್ಳಲು ದೋಣಿಗಳೆರಡು ಮುಳುಗಲು ಆರಂಭಿಸಿದವು. ಇದನ್ನು ಕಂಡ ಸಿಮೋನ್ ಪೇತ್ರನು ಯೇಸುವಿನ ಕಾಲಿಗೆ ಬಿದ್ದು, ಸ್ವಾಮಿ, ನಾನು ಪಾಪಾತ್ಮ, ನನ್ನಿಂದ ದೂರವಿರಿ ಎಂದನು. ಹಿಡಿದ ಮೀನಿನ ರಾಶಿಯನ್ನು ಕಂಡು ಅವನ ಸಂಗಡಿಗರೆಲ್ಲರೂ ನಿಬ್ಬೆರಗಾಗಿ ಹೋಗಿದ್ದರು. ಸಿಮೋನನ ಪಾಲುಗಾರರಾದ ಜೆಬೆದಾಯನ ಮಕ್ಕಳು ಯಾಕೋಬ ಮತ್ತು ಯೋಹಾನರು ಹಾಗೆಯೇ ಬೆರಗಾಗಿದ್ದರು. ಆಗ ಯೇಸು ಸಿಮೋನನಿಗೆ, ಇಂದಿನಿಂದ ಹೆದರಬೇಡ, ಇಂದಿನಿಂದ ನೀನು ಮೀನು ಹಿಡಿಯುವ ಬದಲು ಮನುಷ್ಯರನ್ನೇ ಹಿಡಿಯುವವನು ಆಗುವೆ ಎಂದರು. ಆ ಬೆಸ್ತರು ದೋಣಿಗಳನ್ನು ದಡಕ್ಕೆ ಸಾಗಿಸಿದ್ದೇ ಎಲ್ಲವನ್ನೂ ತ್ಯಜಿಸಿಬಿಟ್ಟು ಯೇಸುವನ್ನು ಹಿಂಬಾಲಿಸಿದರು. ಪ್ರಭು ಕ್ರಿಸ್ತರ ಶುಭ ಸಂದೇಶವಿದು. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ.
ಆ ಬೆಸ್ತರು ಎಲ್ಲವನ್ನು ಬಿಟ್ಟು ಯೇಸು ಸ್ವಾಮಿಯನ್ನು ಹಿಂಬಾಲಿಸಿದರು. ಎಲ್ಲವನ್ನು ತ್ಯಜಿಸಿ ಯೇಸು ಸ್ವಾಮಿಯನ್ನು ಹಿಂಬಾಲಿಸಿದರು. ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ದೇವರ ವಾಕ್ಯ ಕೇಳಲಿಕ್ಕೆ ತುಂಬ ಇಂಪು. ಆ ವಾಕ್ಯದ ಗೂಢಾರ್ಥವನ್ನು ಅರಿತಾಗ ಖಂಡಿತವಾಗಿ ನಾವು ಯೇಸು ಸ್ವಾಮಿಯ ಹಿಂಬಾಲಕರಾಗಲು ಯೋಗ್ಯರಾಗಿದ್ದೇವೋ, ನಾವು ಯೇಸು ಸ್ವಾಮಿಯನ್ನು ಹಿಂಬಾಲಿಸಲು ನಮ್ಮಿಂದ ಸಾಧ್ಯವೋ ಎಂಬ ಪ್ರಶ್ನೆಗಳು ಕೂಡ ಮೂಡುವುದು ಸಹಜ. ಪ್ರತ್ಯೇಕವಾಗಿ ಇಲ್ಲಿ ಪೇತ್ರನ ಮಾತುಗಳನ್ನು ಆಲಿಸಿದಾಗ, ಸ್ವಾಮಿ ನಾನು ಪಾಪಾತ್ಮ, ನನ್ನಿಂದ ದೂರವಿರಿ, ತನ್ನ ಪಾಪ ನಿವೇದನೆಯನ್ನು ಮಾಡುವಂಥ ಒಂದು ಸುಂದರವಾದ ಘಟನೆ ಇವತ್ತಿನ ಈ ಶುಭ ಸಂದೇಶದಲ್ಲಿ ನಾವು ಆಲಿಸ್ತಾ ಇದ್ದೇವೆ. ಸ್ವಾಮಿ ನಾನು ಪಾಪಾತ್ಮ, ನನ್ನಿಂದ ದೂರವಿರಿ, ನಾನು ನಿಮ್ಮ ಯೋಗ್ಯತೆಗೆ ಪಾತ್ರನಲ್ಲ, ನಾನು ನಿಮ್ಮ ಪಕ್ಕದಲ್ಲಿರಲು ಪಾತ್ರನಲ್ಲ, ಅದು ನನ್ನಿಂದ ಸಾಧ್ಯವಿಲ್ಲ, ಯಾಕೆ ನಾನು ಪಾಪಾತ್ಮನಾಗಿದ್ದೇನೆ. ಕೀರ್ತನೆಕಾರ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಇಪ್ಪತ್ತನೇ ವಾಕ್ಯದಲ್ಲಿ, ಇಪ್ಪತ್ತನೇ ಅಧ್ಯಾಯದ ಇಪ್ಪತ್ನಾಲ್ಕನೇ ಅಧ್ಯಾಯದಲ್ಲಿ ಮೂರನೇ ವಾಕ್ಯದಲ್ಲಿ ಹೇಳ್ತಾ ಇದ್ದಾನೆ, ನಿನ್ನ ಗುಡಾರದಲ್ಲಿ ಬಿಡಾರ ಮಾಡಲಿಕ್ಕೆ ಯಾರಿಗೆ ಸಾಧ್ಯ? ನಿನ್ನ ಪವಿತ್ರವಾದ ದೇವಾಲಯದಲ್ಲಿ ವಾಸ ಮಾಡಲಿಕ್ಕೆ ಯಾರಿಗೆ ಸಾಧ್ಯ? ನಿನ್ನ ಪವಿತ್ರವಾದ ಬೆಟ್ಟಕ್ಕೆ ಏರ್ಲಿಕ್ಕೆ ಯಾರಿಗೆ ಸಾಧ್ಯ? ಯಾರ ಕೈ ಶುದ್ಧವಾಗಿದೆಯೋ, ಯಾರ ಮನಸ್ಸು ಶುದ್ಧವಾಗಿದೆಯೋ ಅವರು ಮಾತ್ರ ಯೋಗ್ಯರು. ಯೋಗ್ಯನಾರು ಪ್ರಭು ನಿನ್ನ ಗುಡಾರದಲ್ಲಿ ಬಿಡಾರ ಮಾಡಲು. ಸುಂದರವಾದ ಒಂದು ಕೀರ್ತನೆ. ನಾವೆಲ್ಲರೂ ಯೋಗ್ಯರಲ್ಲ. ಆ ಸುಂದರವಾದ ಗುಡಾರದಲ್ಲಿ ಬಿಡಾರ ಮಾಡಲು, ಅಂದರೆ ಸ್ವರ್ಗದಲ್ಲಿ ಬಿಡಾರ ಮಾಡಲು ಕೈ ಶುದ್ಧವಾಗಿರಬೇಕು, ಮನಸ್ಸು ಶುದ್ಧವಾಗಿರಬೇಕು, ಶರೀರ ಶುದ್ಧವಾಗಿರಬೇಕು, ಇಡೀ ನಮ್ಮ ಶರೀರವೇ ಶುದ್ಧವಾಗಿರಬೇಕು. ಆಗ ಮಾತ್ರ ಅಲ್ಲಿಗೆ ಹೋಗಲಿಕ್ಕೆ ನಮಗೆ ಸಾಧ್ಯ ಎಂಬುದಾಗಿ ಕೀರ್ತನೆಕಾರ ಇಪ್ಪತ್ತ ನಾಲ್ಕನೇ ಕೀರ್ತನೆಯಲ್ಲಿ ಹೇಳ್ತಾನೆ. ಅಂದರೆ ಯೇಸು ಸ್ವಾಮಿಯ ಆ ಒಂದು ಶಿಷ್ಯನಾಗಲಿಕ್ಕೆ, ಯೇಸು ಸ್ವಾಮಿಯ ಸಂಗಡ ಇರಲಿಕ್ಕೆ ಅಂತ ಒಂದು ಶುದ್ಧತೆ, ಪವಿತ್ರತೆ ನನ್ನಲ್ಲಿರಬೇಕು. ಪವಿತ್ರ ಬೈಬಲ್ದಲ್ಲಿ ಹಳೆ ಒಡಂಬಡಿಕೆಯಲ್ಲಿ ಆಗಿರ್ಬೋದು, ಹೊಸ ಒಡಂಬಡಿಕೆಯಲ್ಲಿ ಆಗಿರ್ಬೋದು, ಇಂಥದ್ದನ್ನು ನಾವೊಂದು ಧ್ಯಾನಿಸುವಾಗ ನಮಗೆ ಅನೇಕ ಘಟನೆಗಳು ನೆನಪಿಗೆ ಬರುತ್ತವೆ. ಅನೇಕ ಜನರು ನಾವು ಯೋಗ್ಯರಲ್ಲ ಎಂಬ ಸತ್ಯವನ್ನು ಒಪ್ಪಿಕೊಳ್ಳುವಂಥ ಘಟನೆಗಳನ್ನು ನಾವು ಓದ್ತಾ ಇದ್ದೇವೆ. ಪ್ರತ್ಯೇಕವಾಗಿ ದೇವರು ಪ್ರವಾದಿಗಳನ್ನು ಕರೆದಾಗ, ಯೇಸು ಸ್ವಾಮಿ ತಮ್ಮ ಶಿಷ್ಯರನ್ನು ಕರೆದಾಗ ನಾವು ಇದಕ್ಕೆ ಯೋಗ್ಯರಲ್ಲ ಎಂಬ ಸತ್ಯ ಅಲ್ಲಿ ಹೊರಗೆ ಬರುವುದನ್ನು ಕೇಳುವುದು ನಾವು ಕೇಳ್ತೇವೆ. ಪ್ರತ್ಯೇಕವಾಗಿ ನಾವು ಈಗ ಮೋಶೆ ಜೀವನಕ್ಕೆ ಬಂದರೆ ದೇವರು ಮೋಶೆಯನ್ನು ಆರಿಸ್ತಾರೆ, ನಮಗೆ ಗೊತ್ತು.
ವಿಮೋಚನ ಕಾಂಡ ಅಧ್ಯಾಯ ಮೂರರಲ್ಲಿ ದೇವರು ಮೋಶೆಯಲ್ಲಿ ಕುರಿಗಳನ್ನು ಮೇಯಿಸ್ತಾ ಇದ್ದ. ಈ ಸಂದರ್ಭದಲ್ಲಿ ಆತ ಒಂದು ಬೆಟ್ಟಕ್ಕೆ ಹೋಗ್ತಾನೆ. ಆ ಬೆಟ್ಟದಲ್ಲಿ ಆತ ಒಂದು ಉರಿಯುವ ಪೊದೆಯನ್ನು ನೋಡ್ತಾನೆ. ಆ ವಿಚಿತ್ರವನ್ನು ನೋಡ್ಲಿಕ್ಕೆ ಆತ ಮುಂದೆ ಹೋದಾಗ ಅಲ್ಲಿಂದ ಅವನಿಗೆ ಧ್ವನಿ ಕೇಳಿ ಬರ್ತಾ ಇದೆ, ಸ್ವರ ಕೇಳಿ ಬರ್ತಾ ಇದೆ. ಹತ್ತಿರ ಬರಬೇಡ, ನಿನ್ನ ಕೆರವನ್ನು ತೆಗೆದು ನಿನ್ನ ಚಪ್ಪಲಿಯನ್ನು ತೆಗೆದು ಬಾ, ಇದು ಪವಿತ್ರವಾದ ಜಾಗ ಎಂಬ ಶಬ್ದ. ಪೊದೆ ಉರಿಯುವುದನ್ನು ಮೋಶೆ ನೋಡ್ತಾನೆ, ದೇವರನ್ನೇ ಅಲ್ಲಿ ನೋಡ್ತಾನೆ ಆತ ಬೆಂಕಿಯ ರೂಪದಲ್ಲಿ. ಆನಂತರ ಪ್ರೀತಿಯ ಸಹೋದರ ಮತ್ತು ಸಹೋದರಿ, ದೇವರು ಮೋಶೆಗೆ ಒಂದು ಜವಾಬ್ದಾರಿಯನ್ನು ಕೊಡ್ತಾರೆ. ನನ್ನ ಜನರು ಅಲ್ಲಿ ಕಷ್ಟಪಡ್ತಾ ಇದ್ದಾರೆ, ನೀನೀಗ ಅಲ್ಲಿ ಹೋಗಬೇಕು, ಅವರನ್ನು ನೀನು ಬಿಡುಗಡೆ ಮಾಡಬೇಕು. ಈ ಸಂದರ್ಭದಲ್ಲಿ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಮೋಶೆ ಅನೇಕ ವಿಷಯಗಳಲ್ಲಿ ಹಿಂಜರಿತಾನೆ. ನನಗೆ ಇದು ಸಾಧ್ಯವಿಲ್ಲ, ಅಲ್ಲಿ ಹೋಗ್ಲಿಕ್ಕೆ ನಾನು ಯಾರು? ಆತ ಒಬ್ಬ ದೊಡ್ಡ ರಾಜನಿದ್ದಾನೆ, ನಾನೊಬ್ಬ ಸಾಮಾನ್ಯ ಪ್ರಜೆ, ಒಬ್ಬ ಕುರಿಗಾಹಿ, ಅಷ್ಟೆಲ್ಲ ಯೋಗ್ಯತೆ ನನಗೆ ಇಲ್ಲ, ಅಷ್ಟು ದೂರ ಹೋಗ್ಲಿಕ್ಕೆ ನನ್ನಿಂದ ಸಾಧ್ಯ ಇಲ್ಲ, ಇದು ಅಸಾಧ್ಯ, ಬೇರೆ ಯಾರನ್ನಾದ್ರೂ ಕಳಿಸ್ರಿ, ಅಲ್ಲಿ ಹೋಗ್ಲಿಕ್ಕೆ ನಾನು ಎಷ್ಟರವನು, ಆ ರಾಜನ ಮುಂದೆ ಹೋಗ್ಲಿಕ್ಕೆ ನಾನು ಎಷ್ಟರವನು, ನನ್ನಿಂದ ಸಾಧ್ಯವಿಲ್ಲ. ಮೋಶೆ ಹಿಂಜರಿತಾನೆ, ಆ ಕೆಲಸ ಮಾಡಲಿಕ್ಕೆ ನನ್ನಿಂದ ಸಾಧ್ಯವಿಲ್ಲ, ನಾನು ಎಷ್ಟರವನು, ನಾನೊಬ್ಬ ಸಾಮಾನ್ಯ ಮನುಷ್ಯ, ಒಬ್ಬ ಕುರಿಗಾಹಿ, ನನ್ನಲ್ಲಿ ಯಾವ ಯೋಗ್ಯತೆ ಕೂಡ ಇಲ್ಲ, ಆ ರಾಜನ ಬಳಿ ಹೋಗ್ಲಿಕ್ಕೆ, ಆ ಫರೋಹನ ಬಳಿ ಮಾತಾಡಲಿಕ್ಕೆ ಯಾವ ಯೋಗ್ಯತೆ ನನಗಿದೆ? ತನ್ನಲ್ಲಿದ್ದಂಥ ತನ್ನಂತಾನೇ ಆತ ವಿಧೇಯನಾಗಿ ಬಾಳ್ತಾನೆ, ಅಥವಾ ವಿಧೇಯನಾಗ್ತಾನೆ ಎಂಬುದನ್ನು ಕೂಡ ನಾವು ಅಲ್ಲಿ ತಿಳಿಬಹುದು. ಆತ ಒಂದು ವೇಳೆ ಹೆಸರು ಕೇಳಿದ್ರೆ ನಾನು ಹೇಳಿ ಏನು ಹೇಳಬೇಕು, ಆ ದೇವರ ಹೆಸರು ಕೇಳಿದ್ರೆ ನಾನು ಏನು ಹೇಳಬೇಕು? ಒಂದು ರೀತಿಯ ಅಂಜಿಕೆ ಕೂಡ ಅಲ್ಲಿ ಕಾಣ್ತಾ ಇದ್ದೇವೆ. ಒಂದು ವಿಧೇಯತೆ ಕೂಡ ಇದೆ, ಅಂಜಿಕೆ ಕೂಡ ಇದೆ. ಅಷ್ಟು ದೂರ ಹೋಗ್ಲಿಕ್ಕೆ ನನಗೆ ಸಾಧ್ಯವಿಲ್ಲ, ಆ ಮನುಷ್ಯನ ಎದುರಿಗೆ ಹೋಗ್ಲಿಕ್ಕೆ ನನಗೆ ಸಾಧ್ಯ ಇಲ್ಲ. ಹೀಗೆ ಒಂದು ರೀತಿಯ ಅಂಜಿಕೆಯನ್ನು ಮೋಶೆಯ ಮಾತಿನಲ್ಲಿ ನಾವು ಕೇಳ್ತಾ ಇದ್ದೇವೆ. ಹಾಗೆಯೇ ಒಂದು ರೀತಿಯ ವಿಧೇಯತೆಯನ್ನು ಕೂಡ ಅಲ್ಲಿ ನಾವು ಗಮನಿಸ್ತಾ ಇದ್ದೇವೆ. ನಾನು ಯೋಗ್ಯನಲ್ಲ, ಆ ರಾಜನ ಹೆಸರು ಹೋಗ್ಲಿಕ್ಕೆ ನಾನು ಯೋಗ್ಯನಲ್ಲ ಎಂಬುದನ್ನು ನಾವು ಅಲ್ಲಿ ಓದ್ತಾ ಇದ್ದೇವೆ. ಮಾತ್ರವಲ್ಲ ಆತ ಹೇಳ್ತಾನೆ, ನನಗೆ ವಾಕ್ಚಾತುರ್ಯ ಕೂಡ ಇಲ್ಲ, ನನಗೆ ಮಾತಾಡ್ಲಿಕ್ಕೆ ಕೂಡ ಬರೋಲ್ಲ, ಅಲ್ಲಿ ಹೋಗಿ ನಾನು ಏನು ಮಾಡಬೇಕು, ಅಷ್ಟು ಜನರ ಮುಂದೆ, ಆ ರಾಜನ ಮುಂದೆ ನಾನು ಹೋಗಿ ಏನು ಹೇಳಬೇಕು, ಅಷ್ಟು ಜನರನ್ನು ನಾನು ಕರ್ಕೊಂಡು ಬರುವುದಾದ್ರೆ ಹೇಗೆ? ಹೀಗೆ ಬೇರೆ ಬೇರೆ ರೀತಿಯ ಮಾತುಗಳಿಂದ ತಪ್ಪಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾನೆ. ನನಗೆ ಇಂಥ ಒಂದು ಜವಾಬ್ದಾರಿ ಬೇಡ ಎಂಬುದಾಗಿ ಆತ ಹಿಂಜರಿತಾನೆ. ಒಂದು ರೀತಿಯಲ್ಲಿ ವಿಧೇಯತೆ ಇದೆ, ಇನ್ನೊಂದು ಕಡೆಯಿಂದ ಅಂಜಿಕೆ ಕೂಡ ಇದೆ. ಆದ ಕಾರಣ ಆತ ಹಿಂಜರಿಯೋದನ್ನು ನಾವು ಅಲ್ಲಿ ನೋಡ್ತಾ ಇದ್ದೇವೆ. ಇದು ಕೇವಲ ಮೋಶೆ ಜೀವನದಲ್ಲಿ ಮಾತ್ರವಲ್ಲ, ಪ್ರೀತಿಯ ಸಹೋದರ ಮತ್ತು ಸಹೋದರಿ, ಯೆಶಾಯನ ಜೀವನಕ್ಕೆ ಬಂದರೆ ಯೆಶಾಯನನ್ನು ಕೂಡ ಕರೆದಾಗ ಕೂಡ ಆತ ಆತ ಹೇಳ್ತಾನೆ, ನಾನು ಅಶುದ್ಧ ವದನದವನು, ಅಶುದ್ಧ ಜನರ ಮಧ್ಯೆ ನಾನು ಜೀವಿಸ್ತಾ ಇದ್ದೇನೆ, ಅಶುದ್ಧ ವದ ಜನರ ಮಧ್ಯೆ ನಾನು ಬದುಕ್ತಾ ಇದ್ದೇನೆ, ಆದ ಕಾರಣ ನಾನು ಕೂಡ ನಿಮ್ಮ ಕರೆಗೆ ಯೋಗ್ಯನಲ್ಲ. ದೇವರು ಹೇಳ್ತಾರೆ, ನನಗೆ ಯಾರನ್ನು ಕರೆಸ್ ಕಳಿಸ್ಲಿ, ದೇವರ ವಾಕ್ಯವನ್ನು ಸಾರಲಿಕ್ಕೆ ನಾನೀಗ ಯಾರನ್ನು ಕಳಿಸ್ಲಿ ಎಂಬುದಾಗಿ ನಾವು ಐಸ ಯೆಶಾಯ ಅಧ್ಯಾಯ ಆರರಲ್ಲಿ ನೋಡಿದ್ರೆ ಅಲ್ಲಿ ನಮ್ಗೆ ಗೊತ್ತಾಗುತ್ತೆ. ಯಾರನ್ನು ಕಳಿಸ್ಲಿ ಅಂತ ಹೇಳಿದಾಗ ಯೆಶಾಯ ಹೇಳ್ತಾನೆ, ನನಗೆ ಸಾಧ್ಯ ಇಲ್ಲ, ನನ್ನ ಮನಸ್ಸು ಶುದ್ಧ ಇಲ್ಲ, ನನ್ನ ತುಟಿ ಕೂಡ ಶುದ್ಧ ಇಲ್ಲ, ನಾನು ಅಶುದ್ಧ ವದನದವನು, ನನಗಿದು ತುಂಬ ಕಷ್ಟ, ನನಗೆ ಆಗ್ಲಿಕ್ಕಿಲ್ಲ. ಇಲ್ಲಿ ಕೂಡ ಒಂದು ರೀತಿಯ ವಿಧೇಯತೆಯನ್ನು ನಾವು ನೋಡ್ತಾ ಇದ್ದೇವೆ. ಆದರೆ ದೇವರ ಶುಭ ಸಂದೇಶವನ್ನು ಸಾರಲಿಕ್ಕೆ, ದೇವರ ವಾಕ್ಯವನ್ನು ಸಾರಲಿಕ್ಕೆ ನಾನು ಯೋಗ್ಯನಲ್ಲ, ಅಷ್ಟು ಎತ್ತರಕ್ಕೆ ನಾನು ಇನ್ನೂ ಬೆಳೆದಿಲ್ಲ ಎಂಬ ಒಂದು ಭಾವ ಈ ಯೆಶಾಯನ ಮಾತಿನಿಂದ ನಮಗೆ ಅಲ್ಲಿ ತಿಳಿಯುತ್ತೆ. ಅಂದರೆ ತನ್ನನ್ನು ತಾನೇ ಆತ ಕುಗ್ಗಿಸ್ತಾನೆ, ತನ್ನನ್ನು ತಾನೇ ಆತ ಕಿರಿದುಗೊಳಿಸ್ತಾನೆ. ಹಾಗೆಯೇ ಪ್ರವಾದಿ ಜೆರೆಮಿಯನನ್ನು ಕರೆದಾಗ ಕೂಡ ಹಾಗೇನೆ ನಾವು ಮಾತುಗಳನ್ನು ಕೇಳ್ತಾ ಇದ್ದೇವೆ. ನಾವು ನಾವು ಜೆರೆಮಿಯ ಪ್ರವಾದಿ ಅಧ್ಯಾಯ ಒಂದರಲ್ಲಿ ನಾವು ಓದ್ತಾ ಇದ್ದೇವೆ, ದೇವರು ಆತನನ್ನು ಕರೀತಾರೆ. ಆಗ ಆತ ಹೇಳ್ತಾನೆ, ನನಗೆ ಮಾತು ಬರೋಲ್ಲ, ನಾನು ಇನ್ನೂ ಹುಡುಗ ಇದ್ದೇನೆ, ನನಗೆ ಸರಿಯಾಗಿ ಮಾತು ಬಲ್ಲವ, ನಾನು ಸರಿಯಾಗಿ ಮಾತು ಬಲ್ಲವನಲ್ಲ, ಇನ್ನೂ ಚಿಕ್ಕ ಹುಡುಗ, ನಾನು ಹೇಗೆ ಹೋಗ್ಲಿ, ನಾನು ಹೇಗೆ ನಿಮ್ಮ ವಾಕ್ಯವನ್ನು ಸಾರಲಿ ಎಂಬುದಾಗಿ ಜೆರೆಮಾಯ ಪ್ರವಾದಿ ಕೂಡ ತನ್ನನ್ನು ತಾನು ಕಿರಿದುಗೊಳಿಸ್ತಾನೆ, ತನ್ನನ್ನು ತಾನು ಕುಗ್ಗಿಸ್ತಾನೆ. ನಾನು ದೇವರ ವಾಕ್ಯ ಸಾರುವಷ್ಟು ದೊಡ್ಡವನಾಗಿಲ್ಲ, ಅಷ್ಟೆಲ್ಲ ಒಂದು ಸಾಧ್ಯತೆ ನನ್ನಲ್ಲಿ ಇಲ್ಲ ಎಂಬ ಸತ್ಯಾಂಶವನ್ನು ಅಲ್ಲಿ ಜೆರೆಮಿಯ ಆಗಿರ್ಬೋದು, ಪ್ರವಾದಿ ಯೆಶಾಯ ಆಗಿರ್ಬೋದು, ಮೋಶೆ ಆಗಿರ್ಬೋದು ಹೇಳುವುದನ್ನು ನಾವಿಲ್ಲಿ ಕೇಳ್ತಾ ಇದ್ದೇವೆ. ಹಳೆ ಒಡಂಬಡಿಕೆಯಲ್ಲಿ ಇಂಥ ಅನೇಕ ಘಟನೆಗಳಿವೆ. ಆದರೆ ಜನರು, ಪ್ರತ್ಯೇಕವಾಗಿ ಪ್ರವಾದಿಗಳು, ದೇವರು ಕರೆದವರು ತಮ್ಮನ್ನು ತಾವೇ ಕುಗ್ಗಿಸ್ತಾರೆ. ಅಂಥ ಒಂದು ಶ್ರೇಷ್ಠ ಕೆಲಸಕ್ಕೆ ನಾವು ಯೋಗ್ಯರಲ್ಲ ಎಂಬ ಸತ್ಯವನ್ನು ಅವರು ಅರಿತಾರೆ. ಹೌದು ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಯಾವಾಗ ನಾವು ನಮ್ಮನ್ನಾವೇ ಕುಗ್ಗಿಸಿಕೊಳ್ತೇವೆ ಆಗ ದೇವರು ನಮ್ಮನ್ನು ಹಿಗ್ಗಿಸಿಕೊಳ್ತಾರೆ ಅಥವಾ ದೇವರು ನಮ್ಮನ್ನು ಆರಿಸ್ತಾರೆ. ಇಲ್ಲಿ ಕೂಡ ಹಾಗೇನೆ ಆಯಿತು. ಮೋಶೆ ಎಷ್ಟು ಬೇಡ ಅಂದರೂ ದೇವರು ಹೇಳ್ತಾರೆ, ಇಲ್ಲ ನೀನೇ ಹೋಗ್ಬೇಕು, ಬೇಕಾದ್ರೆ ನಾನೊಬ್ಬ ಸಹಾಯಕನನ್ನು ಕೊಡ್ತೇನೆ, ಆರೋನನ್ನು ಕೊಡ್ತೇನೆ ನಿಮಗೆ, ಆದರೂ ನೀನೇ ಹೋಗ್ಬೇಕು, ನಿನ್ನಿಂದ ಇದು ಸಾಧ್ಯ. ದೇವರು ಆತನನ್ನು ಪ್ರೇರೇಪಿಸ್ತಾರೆ. ಯೇಷನನ್ನು ಕೂಡ ಹೇಳ್ತಾರೆ, ನಾನೀಗ ನಿನ್ನನ್ನು ಶುದ್ಧ ಮಾಡಿದ್ದೇನೆ. ಯಾವಾಗ ಯೇಷ ಹೇಳ್ತಾನೆ ನಾನು ಅಶುದ್ಧ ವದನದವನಂತ ಹೇಳಿದಾಗ ದೇವರು ಹೇಳ್ತಾರೆ, ಅಲ್ಲಿದ್ದಂಥ ಸೆರಾಫಿ ಮತ್ತು ದೇವದೂತರು ಬಂದು ಯೆಶಾಯನ ತುಟಿಯನ್ನು ಮುಟ್ತಾರೆ, ಬೆಂಕಿಯ ಬೆಂಕಿಯಿಂದ ಅವನ ತುಟಿಯನ್ನು ಮುಟ್ತಾರೆ. ಆಗ ಯೇಷ ಹೇಳ್ತಾನೆ, ದೇವರು ಹೇಳ್ತಾರೆ, ಈಗ ನೀನು ಶುದ್ಧನಾಗಿದ್ದಿ, ಈಗ ನೀನು ಕೂಡ ವಾಕ್ಯ ಸಾರಲಿಕ್ಕೆ ಹೋಗ್ಬೋದು. ಹಾಗೆ ಯೆರೆಮೀಯನು ಕೂಡ ಹಾಗೆ ದೇವರು ಮತ್ತೆ ಮತ್ತೆ ಎಚ್ಚರಿಕೆ ಕೊಡ್ತಾರೆ, ಮತ್ತೆ ಮತ್ತೆ ಧೈರ್ಯ ಕೊಡ್ತಾರೆ, ನಾನು ನಿನ್ನ ಸಂಗಡ ಇರ್ತೇನೆ, ನಿನ್ನ ಅಂಜಬೇಕಾಗದ ಅಗತ್ಯ ಇಲ್ಲ, ನೀನಿನ್ನು ಹುಡುಗ ಅಂತ ಹೇಳಬೇಡ, ನಿನಗೆ ಮಾತು ತಿಳಿದಿಲ್ಲ ಅಂತ ಹೇಳಬೇಡ, ನಿನಗೆ ಎಲ್ಲೋ ಸಾಧ್ಯ ಇದೆ. ದೇವರು ಆತನನ್ನು ಹುರಿದುಂಬಿಸ್ತಾರೆ. ಯಾವಾಗ ನಾವು ನಮ್ಮನ್ನಾವೇ ಕುಗ್ಗಿಸಿಕೊಳ್ತೇವೆ, ವಿಧೇಯರಾಗ್ತೇವೆ, ಆಗ ದೇವರೇ ನಮ್ಮನ್ನು ಹಿಗ್ಗಿಸಿಕೊಳ್ತಾರೆ, ಶ್ರೇಷ್ಠ ವ್ಯಕ್ತಿಗಳತ್ತಾಗಿ ಮಾಡ್ತಾರೆ. ಹೊಸ ಒಡಂಬಡಿಕೆಯಲ್ಲಿ ಕೂಡ ಹಾಗೇನೆ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಸ್ನಾನಿಕ ಯೋಹಾನ ತನ್ನನ್ನು ತಾನೇ ಕುಗ್ಗಿಸಿದ. ತಾನು ಆ ಸ್ವಾಮಿಯ ಮುಂದೆ ಏನೂ ಅಲ್ಲ, ನಾನು ಆತನ ಎದುರಿಗೆ ಒಬ್ಬ ಸೇವಕನೇ ಇದ್ದ ಹಾಗೆ, ಆತನ ದಾರಿಯನ್ನು ಶುದ್ಧ ಮಾಡಲಿಕ್ಕೆ ಬಂದವನು, ಆತನ ದಾರಿಯನ್ನು ಸುಗಮಗೊಳಿಸಲಿಕ್ಕೆ ಬಂದವನು ನಾನು, ನನ್ನಿಂದ ದೊಡ್ಡ ಕೆಲಸ ಏನೂ ಆಗೋದಿಲ್ಲ. ನೋಡಿ, ಇಲ್ಲಿ ಸ್ನಾನಿಕ ಯೋಹಾನ ಒಬ್ಬ ಶ್ರೇಷ್ಠ ವ್ಯಕ್ತಿ. ಯಾಕಂದ್ರೆ ಅನೇಕ ವರ್ಷಗಳ ನಂತರ ಅವರಿಗೊಬ್ರು ಪ್ರವಾದಿ ಸಿಕ್ಕಿದ್ರು. ಹಳೆ ಒಡಂಬಡಿಕೆಯನ್ನು ನೋಡಬೇಕಾದ್ರೆ ಹಳೆ ಒಡಂಬಡಿಕೆಯಲ್ಲಿ ಅನೇಕ ವರ್ಷಗಳ ನಂತರ ಈ ಒಂದು ಸ್ನಾನಿಕ ಯೋಹಾನ ಪ್ರವಾದಿ ಬರ್ತಾರೆ. ಆದ ಕಾರಣ ಅನೇಕ ಜನರು ಈ ಸ್ನಾನಿಕ ಯೋಹಾನನ ವಾಕ್ಯವನ್ನು ಆಲಿಸಲಿಕ್ಕೆ ಬರ್ತಾ ಇದ್ರು. ಈ ಸ್ನಾನಿಕ ಯೋಹಾನನಿಂದ ದೀಕ್ಷಾಸ್ನಾನ ಪಡಲಿಕ್ಕೆ ಬರ್ತಾ ಇದ್ರು. ಈ ಸಂದರ್ಭದಲ್ಲಿ ಸ್ನಾನಿಕ ಯೋಹಾನನಿಗೆ ಹೇಳ್ಬೋದಿತ್ತು, ನಾನೇ ದೊಡ್ಡವನು, ನಾನು ಪ್ರವಾದಿ. ಆದರೆ ಅಲ್ಲಿ ಆತ ತನ್ನನ್ನು ತಾನೇ ತಗ್ಗಿಸಿಕೊಳ್ತಾನೆ. ಆತ ಹೇಳ್ತಾನೆ, ನನಗಿಂತ ಮುಂಚೆ ಹಿಂದೆ ಬರುವವರು, ನನಗಿಂತ ನಂತರ ಬರುವವರು ನನಗಿಂತ ಶ್ರೇಷ್ಠರು, ಅವರ ಮುಂದೆ ನಾನು ಏನೂ ಅಲ್ಲ. ಅವರ ಪಾದದ ಚಪ್ಪಲಿಗಳನ್ನು ಅಥವಾ ಕೆರೆಗಳನ್ನು ಬಿಚ್ಚಲು ಕೂಡ ನನಗೆ ಸಾಧ್ಯ ಇಲ್ಲ, ಅಷ್ಟು ಕೂಡ ನಾನು ಯೋಗ್ಯನಲ್ಲ. ನೋಡಿ, ಇಲ್ಲಿ ಸ್ನಾನಿಕ ಯೋಹಾನ ತನ್ನನ್ನು ತಾನೇ ಕುಗ್ಗಿಸಿಕೊಳ್ತಾನೆ. ಒಬ್ಬ ಶ್ರೇಷ್ಠ ವ್ಯಕ್ತಿ ಆದರೂ ತನ್ನನ್ನು ತಾನೇ ಕುಗ್ಗಿಸಿಕೊಳ್ತಾನೆ. ದೇವರ ಮುಂದೆ ತಾನು ಅಲ್ಪ ಎಂಬ ಸತ್ಯವನ್ನು ಅಲ್ಲಿ ಆತ ಹೇಳ್ತಾನೆ. ಇದರಿಂದ ನಮಗೆ ತಿಳಿಯುತ್ತೆ. ಆದ ಕಾರಣ ನಮ್ಗೆ ಗೊತ್ತು, ಯೇಸು ಸ್ವಾಮಿ ಮತ್ತೆ ಆಮೇಲೆ ನಂತರ ಹೇಳುವಂಥ ಮಾತು, ಸ್ನಾನಿಕ ಯೋಹಾನ ಸತ್ ಮೇಲೆ ಸ್ನಾನಿಕ ಯೋಹಾನಷ್ಟು ಶ್ರೇಷ್ಠ ವ್ಯಕ್ತಿ ಈ ಭೂಲೋಕದಲ್ಲಿ ಬೇರೆ ಯಾರು ಹುಟ್ಟಿಲ್ಲ. ತನ್ನನ್ನು ತಾನು ತಗ್ಗಿಸಿಕೊಂಡಾಗ ದೇವರು ಆತನನ್ನು ಹಿಗ್ಗಿಸಿಕೊಳ್ತಾರೆ. ಇಲ್ಲಿ ಸ್ನಾನಿಕ ಯೋಹಾನನ ಜೀವನದಲ್ಲಿ ಕೂಡ ಹಾಗೇನೇ ಆಯಿತು. ದೇವರು ಆತನನ್ನು ಮೇಲಕ್ಕೆ ಎಬ್ಬಿಸಿದ್ರು. ಆದ ಕಾರಣವೇ ಸ್ನಾನಿಕ ಯೋಹಾನನಿಗೆ ಕಥೋಲಿಕ ಧರ್ಮಸಭೆಯಲ್ಲಿ ಒಂದು ವಿಶೇಷವಾದ ಸ್ಥಾನ ಇದೆ. ಅದರ ಹುಟ್ಟುಹಬ್ಬವನ್ನು ಕೂಡ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಬೇರೆಲ್ಲ ಸಂತರ ಹುಟ್ಟುಹಬ್ಬವನ್ನು ಆಚರಣೆ ಮಾಡೋಲ್ಲ, ಸ್ನಾನಿಕ ಯೋಹಾನನ ಹುಟ್ಟುಹಬ್ಬವನ್ನು ಕೂಡ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಆದ ಕಾರಣ ಸ್ನಾನಿಕ ಯೋಹಾನನಿಗೆ ಪವಿತ್ರ ಧರ್ಮಸಭೆಯಲ್ಲಿ ಒಂದು ವಿಶೇಷವಾದ ಸ್ಥಾನ. ಯಾಕೆ? ತನ್ನನ್ನು ತಾನೇ ಕುಗ್ಗಿಸಿದ, ಯೇಸು ಸ್ವಾಮಿಗೆ ವಿಧೇಯನಾಗಿ ಬಾಳಿದ, ಅಥವಾ ದೇವರಿಗೆ ವಿಧೇಯನಾಗಿ ಬಾಳಿದ, ತನ್ನಲ್ಲಿದ್ದಂಥ ಅಪಾರ ಶಕ್ತಿ ಸಂಪತ್ತನ್ನು ಕೂಡ ಯೇಸು ಸ್ವಾಮಿ ಮುಂದೆ ಅದು ಏನೂ ಅಲ್ಲ ಎಂಬ ಸತ್ಯವನ್ನು ಆತ ಜನರಿಗೆ ತಿಳಿಸ್ತಾನೆ. ನನ್ನ ನಂತರ ಬರುವವರು ಶ್ರೇಷ್ಠರು, ನಾನೊಬ್ಬ ಆತನ ಸೇವಕ ಎಂಬ ಸತ್ಯವನ್ನು ಜನರಿಗೆ ಆತ ತಿಳಿಸ್ತಾನೆ. ಹಾಗೆಯೇ ಪ್ರೀತಿಯ ಸಹೋದರ ಮತ್ತು ಸಹೋದರಿ, ಇವತ್ತಿನ ಶುಭ ಸಂದೇಶದಲ್ಲಿ ಒಂದು ಚಿಕ್ಕ ಘಟನೆಯನ್ನು ಆಲಿಸಿದೆವು. ಪೇತ್ರ ಮತ್ತು ಸಂಗಡಿಗರು ಮೀನು ಹಿಡಿತಾ ಇದ್ರು. ಬೆಸ್ತರು ಅಂತ ನಮ್ಗೆ ಗೊತ್ತು, ಅವ್ರು ಮೀನು ಹಿಡಿತಾ ಇದ್ರು. ದೇವರ ವಾಕ್ಯ ಹೇಳುತ್ತೆ, ಇಡೀ ರಾತ್ರಿ ಅವರು ಮೀನಿಗೆ ಪ್ರಯತ್ನ ಮಾಡಿದ್ರು, ಇಡೀ ರಾತ್ರಿ ಅವರು ದುಡಿದ್ರು, ಆದ್ರೂ ಒಂದು ಮೀನು ಕೂಡ ಸಿಕ್ಕಿಲ್ಲ. ಇಡೀ ರಾತ್ರಿ ನಮ್ಗೆ ಗೊತ್ತು, ಒಂದು ರಾತ್ರಿ ನಿದ್ದೆ ಕಳೆದು ಇಡೀ ರಾತ್ರಿ ಮೀನುಗಾರರು ಮೀನು ಹಿಡಿಯೋದು. ಒಂದು ರೀತಿಯಲ್ಲಿ ಮೀನುಗಾರರು ಮೀನು ಹಿಡಲಿಕ್ಕೆ ಹೋಗೋದು ಸಂಜೆ ಸಮಯದಲ್ಲಿ ಅಥವಾ ರಾತ್ರಿ ಸಮಯದಲ್ಲಿ, ಆಗ ಮಾತ್ರ ಅವರಿಗೆ ಹೆಚ್ಚು ಮೀನು ಸಿಗುತ್ತೆ. ಆದರೆ ಆ ದಿನ ಪೇತ್ರ ಮತ್ತು ಸಂಗಡಿಗರಿಗೆ ಒಂದು ರೀತಿಯ ನಿರಾಶೆ ಕಾದಿತ್ತು.
ಎಷ್ಟು ಪ್ರಯತ್ನ ಪಟ್ಟರು ಆ ದಿನ ಅವರಿಗೆ ಮೀನೇ ಸಿಕ್ಕಿಲ್ಲ. ಈ ಸಂದರ್ಭದಲ್ಲಿ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಯೇಸು ಸ್ವಾಮಿ ಆಗಮನ ಅಲ್ಲಿ ಆಗುತ್ತೆ. ಇವರೆಲ್ಲರೂ ದೋಣಿಯನ್ನೆಲ್ಲ ಶುದ್ಧಗೊಳಿಸಿ ಬಲೆನೆಲ್ಲ ಜೋಡಿಸಿಕೊಳ್ತಾ ಇದ್ರು ಎಂಬುದಾಗಿ ಹೇಳುತ್ತೆ ದೇವರ ವಾಕ್ಯ. ಆಯ್ತು, ನಮಗೆ ಇವತ್ತು ಏನು ಸಿಕ್ಕಿಲ್ಲ, ಇವತ್ತು ನಮಗೆ ಊಟಕ್ಕೆ ಏನಿಲ್ಲ, ಆದ ಕಾರಣ ವಾಪಸ್ ಹೋಗೋಣ ಎಂಬ ಒಂದು ನಿರುತ್ಸಾಹದಿಂದ, ನಿರಾಶೆಯಿಂದ ದೋಣಿಯನ್ನು ಶುದ್ಧಗೊಳಿಸಿ ಬಲೆಯನ್ನು ಜೋಡಿಸಿ ಮನೆಗೆ ವಾಪಸ್ ಹೋಗ್ತಿರ್ಬೇಕಾದ್ರೆ ಯೇಸು ಸ್ವಾಮಿಯ ಆಗಮನವಾಗುತ್ತೆ. ದೇವರ ವಾಕ್ಯ ಹೇಳುತ್ತೆ, ಅಲ್ಲಿದ್ದ ಪೇತ್ರನ ದೋಣಿಯನ್ನು ತಕೊಂಡು ಯೇಸು ಸ್ವಾಮಿ ಆ ದೋಣಿಯಲ್ಲಿ ನಿಲ್ತಾರೆ, ಅಲ್ಲಿಂದ ಶುಭ ಸಂದೇಶ ಪ್ರಸಾರ ಮಾಡ್ತಾರೆ ಅಥವಾ ಶುಭ ಸಂದೇಶ ಪ್ರಸಾರ ಮಾಡ್ತಾರೆ, ಹೇಳ್ತಾರೆ, ದೇವರ ವಾಕ್ಯವನ್ನು ಹೇಳ್ತಾರೆ. ಪೇತ್ರ ತನ್ನ ಕೆಲಸದಲ್ಲಿ ಮಗ್ನನಾಗಿದ್ದ. ಪೇತ್ರ ಮತ್ತು ಸಂಗಡಿಗರು ತಮ್ಮ ಕೆಲಸದಲ್ಲಿ ಮಗ್ನರಾಗಿದ್ರು. ದೋಣಿಯನ್ನು ಶುದ್ಧಗೊಳಿಸುವುದಾಗ್ಲಿ, ಜೋ ನೆಟ್ಟನ್ನು ಬಲೆಯನ್ನು ಜೋಡಿಸುವುದಾಗ್ಲಿ ಅದರಲ್ಲಿ ಬ್ಯುಸಿಯಾಗಿದ್ರು. ಆದರೂ ಅವರ ಕಿವಿ ಮಾತ್ರ ಯೇಸು ಸ್ವಾಮಿಯ ವಾಕ್ಯವನ್ನು ಆಲಿಸ್ತಾ ಇತ್ತು. ತಮ್ಮ ಕೆಲಸದಲ್ಲಿ ಮಗ್ನರಾಗಿದ್ರು, ಅವರ ಕಿವಿ ದೇವರ ವಾಕ್ಯವನ್ನು, ಯೇಸು ಸ್ವಾಮಿ ಬರುವ ಬಾಯಿಂದ ಬರುವಂತಹ ವಾಕ್ಯವನ್ನು ಆಲಿಸ್ತಾ ಇತ್ತು. ಆ ನಂತರ ಯೇಸು ಸ್ವಾಮಿ ಹೇಳುವಂಥ ಮಾತು, ನಿನ್ನ ಬಲೆಯನ್ನು ಸ್ವಲ್ಪ ಮುಂದಕ್ಕೆ ಹೋಗಿ ಹಾಕಿ, ನಿಮ್ಮ ಬಲೆಗಳನ್ನು ಹಾಕಿರಿ ಎಂಬುದಾಗಿ ವಾಕ್ಯ ಹೇಳುತ್ತೆ. ಈ ಸಮಯದಲ್ಲಿ ಪ್ರೀತಿಯ ಸಹೋದರ ಮತ್ತು ಸಹೋದರಿ, ಪೇತ್ರನಿಗೆ ಒಂದು ರೀತಿಯ ತಮಾಷೆಯಾಗಿ ಕಂಡಿರಬಹುದು. ಯಾಕಂದ್ರೆ ನಾವು ಹುಟ್ಟು ಬೆಸ್ತರು, ಹುಟ್ಟು ಮೀನುಗಾರರು, ನಮಗೆಲ್ಲ ಗೊತ್ತು ಎಲ್ಲಿ ಹಾಕಿದ್ರೆ ಮೀನು ಸಿಗುತ್ತೆ, ಯಾವ ಸಮಯದಲ್ಲಿ ಮೀನು ಸಿಗುತ್ತೆ, ಎತ್ತ ಕಡೆ ಹೋಗ್ಬೇಕು ಎಂಬುದಾಗಿ ಬೆಸ್ತರಿಗೆಲ್ಲ ಗೊತ್ತು. ಈತ ಒಬ್ಬ ಬಡಗಿ, ಕಾರ್ಪೆಂಟರ್, ಇವರಿಗೆ ಮೀನಿನ ಬಗ್ಗೆ ಏನು ಗೊತ್ತು, ಅದು ನಮಗೆ ಹೇಳ್ತಾರಲ್ಲ ಅಂತ ಒಂದು ರೀತಿಯ ತಮಾಷೆಯಾಗಿ ಕಂಡಿರ್ಬೋದು ಪೇತ್ರನಿಗೂ. ಆದರೂ ಪ್ರೀತಿಯ ಸಹೋದರ ಮತ್ತು ಸಹೋದರಿದೆ, ಪೇತ್ರ ನಾನು ಹೇಳಿದೆ ದೇವರ ವಾಕ್ಯವನ್ನು ಆಲಿಸ್ತಾ ಇದ್ದ. ವಾಕ್ಯದಲ್ಲಿದ್ದಂಥ ಗೂಢಾರ್ಥವನ್ನು ಆತ ಅರಿತಿದ್ದ, ಆ ವಾಕ್ಯದಲ್ಲಿದ್ದಂಥ ಆ ಒಂದು ತೀಕ್ಷ್ಣತೆಯನ್ನು ಆತ ತಿಳಿದಿದ್ದ. ಆದ ಕಾರಣ ಯೇಸು ಸ್ವಾಮಿ ಮಾತಿನ ಮೇಲೆ ವಿಶ್ವಾಸ ಇಟ್ಟು ಆತ ಹೇಳ್ತಾನೆ, ನಿಮ್ಮ ಮಾತಿನಲ್ಲಿ ವಿಶ್ವಾಸ ಇಟ್ಟು, ಯಾಕಂದ್ರೆ ನಿಮ್ಮ ವಾಕ್ಯವನ್ನು ನಾನು ಕೇಳಿದ್ದೇನೆ, ನಿಮ್ಮ ಮಾ ಬಾಯಿಂದ ಬರುವಂಥ ಅಪರಿಮಿತವಾದ ಜ್ಞಾನವುಳ್ಳ ವಾಕ್ಯವನ್ನು ಬಾ ವಾಕ್ಯವನ್ನು ನಾನು ಆಲಿಸಿದ್ದೇನೆ, ಶಬ್ದಗಳನ್ನು ನಾನು ಕೇಳಿದ್ದೇನೆ. ಆದ ಕಾರಣ ಆ ವಾಕ್ಯದ ಮೇಲೆ ವಿಶ್ವಾಸ ಇಟ್ಟು, ನಿಮ್ಮ ಮೇಲೆ ವಿಶ್ವಾಸ ಇಟ್ಟು ನಾನು ಬಲೆಯನ್ನು ಹಾಕ್ತೇನೆ ಎಂಬುದಾಗಿ ಆತ ಬಲೆ ಹಾಕ್ತಾನೆ. ಆ ನಂತರ ನಮಗೆ ದೇವರ ವಾಕ್ಯ ಹೇಳುತ್ತೆ, ಒಂದು ದೊಡ್ಡ ಅದ್ಭುತ ಕಾದಿತ್ತು ಪೇತ್ರ ಮತ್ತು ಆತನ ಸಂಗಡಿಗರಿಗೆ, ದೊಡ್ಡ ಒಂದು ಅದ್ಭುತ ಕಾದಿತ್ತು. ಅವರು ಊಹಿಸಲು ಅಸಾಧ್ಯವಾದಷ್ಟು ಮೀನು ಅವರಿಗೆ ಆ ಬಲೆಯಲ್ಲಿ ಸಿಕ್ಕಿತು. ದೇವರ ವಾಕ್ಯ ಹೇಳುತ್ತೆ, ಬಲೆಗಳು ಹರಿಲಿಕ್ಕೆ ಶುರು ಮಾಡಿದವಂತೆ. ಅಂದ್ರೆ ಅಷ್ಟೊಂದು ಭಾರ ಇತ್ತು, ಅಷ್ಟೊಂದು ಮೀನುಗಳು ಅವರಿಗೆ ಸಿಕ್ಕಿದವು. ಇಡೀ ರಾತ್ರಿ ಪ್ರಯತ್ನ ಪಟ್ಟಿದ್ರು, ಮೀನು ಸಿಕ್ಕಿಲ್ಲ. ಯಾವಾಗ ಯೇಸು ಸ್ವಾಮಿ ಮಾತಿನ ಮೇಲೆ ವಿಶ್ವಾಸ ಇಟ್ಟು ಅವರು ಬಲೆಯನ್ನು ಹಾಕಿದ್ರು, ಆಗ ಅವರಿಗೆ ಮೀನು ಸಿಕ್ಕಿತು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತೆ. ಯೇಸು ಸ್ವಾಮಿ ಮಾತಿನ ಮೇಲೆ ವಿಶ್ವಾಸ ಇಟ್ಟು, ಯೇಸು ಸ್ವಾಮಿಯಲ್ಲಿ ವಿಶ್ವಾಸ ಇಟ್ಟು ಬಲೆಯನ್ನು ಹಾಕಿದಾಗ ಅಪರಿಮಿತವಾದ ಮೀನುಗಳಿಗೆ ಅವರಿಗೆ ಸಿಕ್ಕಿತು. ಪ್ರೀತಿಯ ಸಹೋದರ ಮತ್ತು ಸಹೋದರಿ, ಈ ವೇಳೆಯಲ್ಲಿ ಪೇತ್ರನಿಗೆ ತನ್ನ ಕಿರಿತನ ಅರಿವಾಗುತ್ತೆ. ಆತ ಹೇಳ್ತಾನೆ, ಸ್ವಾಮಿ, ನಾನು ಪಾಪಾತ್ಮ, ನನ್ನಿಂದ ದೂರವಿರಿ, ನಾನು ಪಾಪಿಯಾಗಿದ್ದೇನೆ, ನಿಮ್ಮ ಯೋಗ್ಯತೆಗೆ ನಾನು ಪಾತ್ರನಲ್ಲ, ನಿಮ್ಮ ಪವಿತ್ರತೆ ಮುಂದೆ ನಾನು ಏನೂ ಅಲ್ಲ ಎಂಬ ಸತ್ಯವನ್ನು ಪೇತ್ರ ಅಲ್ಲಿ ತಿಳಿತಾನೆ. ಮಾತ್ರವಲ್ಲ, ಯೇಸು ಸ್ವಾಮಿಯ ಕಾಲಿಗೆ ಬೀಳ್ತಾನೆ, ಯೇಸುವಿನ ಮುಂದೆ ತನ್ನ ತಪ್ಪನ್ನು ಒಪ್ಪಿಕೊಳ್ತಾನೆ. ಪ್ರೀತಿಯ ಸಹೋದರ ಮತ್ತು ಸಹೋದರಿ, ಈ ಒಂದು ಘಟನೆಯಿಂದ ಒಂದು ವಿಷಯ ನಮ್ಗೆ ಗೊತ್ತಾಗುತ್ತೆ. ಯಾವಾಗ ನಾವು ನಮ್ಮನ್ನಾವೇ ತಗ್ಗಿಸಿಕೊಳ್ತೇವೆ, ನಮ್ಮನ್ನಾವೇ ಕಿರಿತನಗೊಳಿಸ್ತೇವೆ, ಆಗ ಖಂಡಿತವಾಗಿ ದೇವರ ಆಶೀರ್ವಾದ ನಮ್ಮ ಮೇಲೆ ಇರುತ್ತೆ. ಹಾಗೆಯೇ ಅನೇಕ ಜನರಿದ್ದಾರೆ, ಖಂಡಿತವಾಗಿ ಅವರು ಕೂಡ ತಮ್ಮ ಪಾಪವನ್ನು ಒಪ್ಪಿಕೊಂಡಾಗ, ತಮ್ಮಲ್ಲಿದ್ದಂಥ ತಾವು ದೇವರಿಗೆ ವಿಧೇಯರಾದಾಗ ದೇವರು ಕೂಡ ಅವರನ್ನು ವಿಶೇಷ ರೀತಿಯಿಂದ ಆಶೀರ್ವದಿಸ್ತಾರೆ. ನಾವು ಕೂಡ ದೇವರ ವಾಕ್ಯ ವಾಕ್ಯವನ್ನು ಆಲಿಸುವಂಥ ನಾವು ಕೂಡ ಈ ಒಂದು ರೀತಿಯ ವಿಧೇಯತೆಯನ್ನು ನಮ್ಮದಾಗಿಸಿಕೊಳ್ಳೋಣ. ಯಾಕಂದರೆ ನಮ್ಮಲ್ಲಿ ಬೇರೆ ತುಂಬ ಗುಣಗಳಿರ್ಬೋದು, ತುಂಬ ತುಂಬ ಪ್ರತಿಗಳಿರ್ಬೋದು, ಆದರೂ ಆ ದೇವರ ಮುಂದೆ ನಾವು ಏನೂ ಅಲ್ಲ, ಆ ದೇವರ ಮುಂದೆ ನಾವು ಅಲ್ಪರು, ನಮ್ಮಿಂದ ಏನೂ ಸಾಧ್ಯವಿಲ್ಲ ಎಂಬ ಚಿಂತನೆ ನಮ್ಮ ಮನಸ್ಸಿಗೆ ಬಂದಾಗ, ಆ ರೀತಿಯಲ್ಲಿ ಯೋಚಿಸಿದಾಗ ಖಂಡಿತವಾಗಿ ದೇವಿಯ ದೇವರ ಆಶೀರ್ವಾದ ಇನ್ನೂ ಹೆಚ್ಚು ಹೆಚ್ಚಾಗಿ ನಮಗೆ ಲಭಿಸುತ್ತೆ. ಆದುದರಿಂದ ಈ ವಾಕ್ಯವನ್ನು ಆಲಿಸಿದಂಥ ನಾವು ಕೂಡ ನಮ್ಮಲ್ಲಿದ್ದಂಥ ಹಿರಿತನವನ್ನು ಯೇಸುಸ್ವಾಮಿ ಮುಂದೆ ಇಡೋಣ. ಆ ನಂತರ ಅವರ ಅವರಿಗಾಗಿ ವಿಧೇಯತೆಯಿಂದ ಜೀವಿಸಲು ಬೇಕಾದಂಥ ವರ ಕೃಪೆಗಳನ್ನು ಪ್ರಭು ಯೇಸು ನಮಗೆ ನೀಡಲಿ ಎಂಬುದಾಗಿ ನಾವು ಪ್ರಾರ್ಥಿಸೋಣ. ಕಣ್ಣುಗಳನ್ನು ಮುಚ್ಚೋಣ. ತಂದೆಯಾದ ದೇವರೇ, ನಿಮ್ಮ ಪ್ರೀತಿಯ ಪುತ್ರ ಪ್ರಭು ಯೇಸು ಸ್ವಾಮಿಯ ಪವಿತ್ರವಾದ ವಾಕ್ಯವನ್ನು ಆಲಿಸಿದೆವು, ಆ ವಾಕ್ಯವನ್ನು ಧ್ಯಾನಿಸಿದೆವು. ಆ ವಾಕ್ಯದಲ್ಲಿದ್ದಂಥ ಜನರಲ್ಲಿದ್ದಂಥ ವಿಧೇಯತೆ ನಮ್ಮ ವಿ ನಮ್ಮಲ್ಲಿ ಬರಲಿ. ಆ ವಿಧೇಯತೆ ಮುಖಾಂತರ ನಾವು ಕೂಡ ನಿಮ್ಮ ಪ್ರೀತಿಯ ಮಕ್ಕಳಾಗುವಂಥ ಭಾಗ್ಯವನ್ನು ನಮಗೆ ಕರುಣಿಸಿರಿ. ಈ ಪ್ರಾರ್ಥನೆಯನ್ನು ನಿಮ್ಮ ಪುತ್ರ ಪ್ರಭು ಯೇಸು ಸ್ವಾಮಿಯ ಪವಿತ್ರ ನಾಮದಲ್ಲಿ ಪ್ರಾರ್ಥಿಸ್ತೇವೆ, ಆಮೇನ್. ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೇನ್. ಜೈ ಕ್ರಿಸ್ತ.